ಸರ್, ನಮ್ಮ ಹತ್ರ ಬಂದ್ಬಿಟ್ಟು ಆಕ್ಟರ್ ಟೆನ್ನಿಸ್ ಕೃಷ್ಣ ಸರ್ ಅವರು ಕೂಡ ಊಟ ಮಾಡಿದ್ದಾರೆ.
ಅಂದ್ರೆ ಫಿಲಮ್ ಕಾಮಿಡಿ actor Tennis Krishna.
ಹೌದು ಸರ್, ಕಾಮಿಡಿ ಆಕ್ಟರ್ ಅವರು ಕೂಡ. ಹೌದು ಹೌದು ಸರ್, ಅವರು ಕೂಡ ಊಟ ಮಾಡಿದ್ದಾರೆ. ಮತ್ತೆ ವೀಕೆಂಡ್ ಅಲ್ಲಿ ಮಾತ್ರ ಅವರು ಎನಿ ಟೈಮ್ ತಗೊಳ್ತಾರೆ ಊಟ. ಫೋನ್ ಮಾಡ್ತಾರೆ, ನಮ್ಗೆ ಡೈರೆಕ್ಟಾಗಿ ಕಾಲ್ ಮಾಡ್ತಾರೆ.
ಓ ಹೌದಾ, ಸೂಪರ್ ಸರ್.
ಮಾಡಿಬಿಟ್ಟು ನಮ್ಗೆ ಊಟ ಬೇಕಂದ್ರೆ ನಾನು ಕಳಿಸ್ಕೊಡ್ತೀನಿ ನಾನು. ಅದು ಆ ಥರ ಇರೋದು. ಸೊ ಇನ್ನೊಂದು ಸರ್, ನಮ್ದು ಬಂದ್ಬಿಟ್ಟು ಟೈಮಿಂಗ್ಸ್ ಬಂದು ಬೆಳಗ್ಗೆ 12ರಿಂದ ರಾತ್ರಿ 12 ಗಂಟೆ ತನಕ ಇರುತ್ತೆ ಸರ್ ಟೈಮಿಂಗ್ಸ್ ಬಂದು.
ಹಾಂ, ಹೌದಾ, ಅಷ್ಟೊತ್ತವರೆಗೂ.
ಹೌದು ಸರ್, ಹೌದು ಸರ್.
ಸೊ ನೋಡಿ, ಫ್ರೆಶ್ ಮೀನು ಸಖತ್ತಾಗಿದೆ ಗುರು. ಮೀನು ಫುಲ್ಲು ಫ್ರೆಶ್ಶು, ಡಿಲಿಷಿಯಸ್ ಆಗಿರೋ chilli chicken with chapati. Chilli ಚಿಕನಲ್ಲಿ ಆಹಾ ಗ್ರೇವಿ ನೋಡಪ್ಪ, ಟೇಸ್ಟ್ ಮಾಡ್ಬಿಡವ ಹೇಗಿದೆ ಅಂತ. Oh my god. Hi friends, welcome to Shreyoo's Cafe. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? Vijay Nagar ಫುಡ್ ಸ್ಟ್ರೀಟ್ ಅಲ್ಲಿ ಇದ್ದೀನಿ. Vijay Nagar ಫುಡ್ ಸ್ಟ್ರೀಟ್ ಅಲ್ಲಿ ಸ್ಪೆಷಲಿ ಇಲ್ಲೊಂದು ಹೋಟೆಲ್ ಇದೆ. ಹೋಟೆಲ್ ಅಂದ್ರೆ ಚಿಕ್ಕ ಒಂದು ಫುಡ್ ಕಾರ್ಟು, ಕನ್ನಡದ ಕೈ ರುಚಿ ಅಂತ. ಸೊ ಈ ಕನ್ನಡದ ಕೈ ರುಚಿ ಹೇಗಿರುತ್ತೆ, ಇವರ ಕೈ ರುಚಿ ಅಂತ ನೋಡಕ್ ಬಂದಿದ್ದೀನಿ. ಸೊ ಬನ್ನಿ, ಕನ್ನಡದ ಕೈ ರುಚಿಯಲ್ಲಿ ಏನೇನು ಸಿಗುತ್ತೆ. ಇಲ್ಲಿ fish item, non veg item ಎಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿರುವಂತ ಜಾಗ. ಬನ್ನಿ, ಮಾಲೀಕರು ಅಲ್ಲೇ ಇದ್ದಾರೆ, ಹೋಗ್ಬಿಟ್ಟು ಮಾತಾಡ್ಸೋಣ. Come come come. Sir ನಮಸ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಸುನೀಲ್ ಅಂತ.
ಸರ್ ನಿಮ್ಮ ಹೆಸರು? ಸುನೀಲ್ ಅಂತ.
ಹಾಂ ಸರ್.
ಓಕೆ ಸೊ ಸರ್ ಹೇಳಿ, ಕನ್ನಡದ ಕೈ ರುಚಿ ಯಾವಾಗ ಸ್ಟಾರ್ಟ್ ಆಯ್ತು ಮತ್ತೆ ಇದ್ರ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಸರ್, ಇದು ಸ್ಟಾರ್ಟ್ ಆಗಿ ಕಮ್ಮಿ ಅಂದ್ರೆ ಒಂದು 1 ಇಯರ್ ಆಗ್ತಾ ಬಂತು, ಒಂದು ವರ್ಷ ಕಳೀತಾ ಬಂತು.
ಓಕೆ, ಹಾಂ,
ಸೊ ನಾವು ಸ್ಟಾರ್ಟ್ ಮಾಡಿದ್ದು ಫಸ್ಟು ಹೋಟೆಲ್ಲು ನಮ್ಮದು ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ ಮೇಲೆ ಮಾಡಿದ್ವಿ.
ಓಕೆ,
ಸೊ ಅಲ್ಲಿ ಸ್ವಲ್ಪ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಅಲ್ಲಿ ತೆಗೆಸ್ಬಿಟ್ಟು ಇವಾಗ
ಹ್ಞೂ,
ಫುಡ್ ಸ್ಟ್ರೀಟ್ ಇದೆಯಲ್ಲ ವಿಜಯನಗರ, ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾಂ, ಎಕ್ಸಾಕ್ಟ್ಲಿ ಯಾವ್ದು ಸರ್ ಫುಡ್ ಸ್ಟ್ರೀಟ್ ಒಳಗಡೆ ಬಂದರೆ ಸಿಗುತ್ತೆ ನಿಮ್ಗೆ?
ಹಾಗಾಗಿ ಹೌದೌದು ಸರ್, ಫುಡ್ ಸ್ಟ್ರೀಟಲ್ಲಿ ಕೆನರಾ ಬ್ಯಾಂಕ್ ಕಟ್ತಿದ್ದಾರೆ ಹೊಸದಾಗಿ, ಅಲ್ಲೇ ಓಪನ್ ಮಾಡಿರೋ ಸರ್.
ಓಕೆ ಓಕೆ, ಹಾಂ, ಅಲ್ಲೇ ಓಪನ್ ಮಾಡಿದ್ದೀರಾ ಸರ್.
ಹೌದು ಸರ್, ಹೌದು
ಓಕೆ, ನಿಮ್ಮಲ್ಲಿ ಏನೇನು ಸಿಗುತ್ತೆ ಸರ್ ಈಗ?
ಸರ್. ನಮ್ಮಲ್ಲಿ ಫಿಶ್ ಮಿಲ್ ಸಿಗುತ್ತೆ, ಹೌದು, ಚಿಕನ್ ಮಿಲ್ ಸಿಗುತ್ತೆ, ಮತ್ತು ಪೆಪ್ಪರ್ ಚಿಕನ್ ಮಿಲ್ ಸಿಗುತ್ತೆ, ಚಿಲ್ಲಿ ಚಿಕನ್ ಮಿಲ್ ಸಿಗುತ್ತೆ, ಮತ್ತು ವೈಟ್ ರೈಸು, ಮುದ್ದೆ, ಚಪಾತಿ ಇಷ್ಟು ಸಿಗುತ್ತೆ ಸರ್.
ಫಿಶ್ ಮಿಲ್ಸ್, ಹಾಂ, ಓಕೆ, ಹ್ಞೂ ಹ್ಞೂ, ಚಪಾತಿ.
ಹೌದು.
ಸರ್ ಏನು ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ?
ಪ್ರೈಸ್ ಸರ್, ಫಿಶ್ ಮಿಲ್ಸ್ ಬಂದು 109 ಇರೋದು.
ಏನೇನು ಸಿಗುತ್ತೆ ಸರ್?
109ರಲ್ಲಿ ಮುದ್ದೆ ರೈಸು ಅನ್ಲಿಮಿಟೆಡು, 2 ಪೀಸ್ 2 ಮೀನು ಕೊಡ್ತೀನಿ, 2 ಸ್ಲೈಸು, ಮುದ್ದೆ rice unlimited.
ಹಾಂ, Okay,
so chicken ಮಿಲ್ಸಲ್ಲಿ ಬಂದು 5 ಪೀಸ್ ಚಿಕನು, ಮುದ್ದೆ ರೈಸು ಅನ್ಲಿಮಿಟೆಡ್ಡು.
ಅನ್ಲಿಮಿಟೆಡ್.
ಹೌದು. ಆ ಪೆಪ್ಪರ್ ಚಿಕನ್ ಮಿಲ್ಸ್ ಬಂದುಬಿಟ್ಟು ಅದು 129 ಇರೋದು.
ಹ್ಞೂ,
ಅದರಲ್ಲಿ 2 ಚಪಾತಿ ಅಥವಾ ಮುದ್ದೆ ಎಲ್ಲ ರೈಸ್ ಅನ್ಲಿಮಿಟೆಡ್ ತಗೋಬೇಕಾಗತ್ತೆ.
ಓಕೆ,
ಚಿಲ್ಲಿ ಚಿಕನ್ ಮಿಲ್ಸಲ್ಲಿ ಅದು ಸೇಮೇ ಇರೋದು, ಸೇಮ್ ಕಸ್ಟಮರ್ ಎಲ್ಲ ಚಾಯ್ಸ್.
ಓಕೆ,
ಮುದ್ದೆ ರೈಸ್ ಬಂದುಬಿಟ್ಟು ಅನ್ಲಿಮಿಟೆಡ್ 60 ರುಪೀಸ್, ರೈಸ್ ಅನ್ಲಿಮಿಟೆಡ್ ಬಂದುಬಿಟ್ಟು 40 ಇರೋದು.
ಹಾಂ, 60 ರುಪೀಸ್. ಹಾಂ,
ಸೊ ಜನಗಳು ಎಲ್ಲರೂ ಬಂದು ಊಟ ಮಾಡಲಿ ಅಂತ ನಾನು ಸ್ಟಾರ್ಟ್ ಮಾಡಿರೋದು.
ಓಕೆ,
ಸೊ ಅದು ಬಿಟ್ಟು ನಾನು ದುಡ್ಡು ಮಾಡ್ಬೇಕಂತ ಈ ಜಾಗದಲ್ಲಿ ನಿಂತ್ಕೊಂಡಿಲ್ಲ, ನಾನು ಒಂದು ಕಷ್ಟದಿಂದ ಬಂದಿರೋದು. ಸೊ ಹಾಗಾಗಿ ಸ್ಟಾರ್ಟ್ ಮಾಡಿ ಸರ್.
ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು ಸರ್. ನನಗಿವಾಗ ಹೇಳ್ಬೇಕಂದ್ರೆ ಹೋಟೆಲಲ್ಲಿ ಕ್ಲೋಸ್ ಆಯಿತು.
ಹ್ಞೂ
ಹೋಟೆಲ್ ಕ್ಲೋಸ್ ಆಗಿ ಸೋತಿರೋವನು ಯಾರಿಗಿಲ್ಲ ಜೀವನದಲ್ಲಿ.
ಹ್ಞೂ
ಸೋಲ್ಬೇಕು, ಗೆಲ್ಲಬೇಕು, ಚೀತಿ ಅಂತ ಉಳಿಸ್ಕೋಬೇಕು, ಆಮೇಲೆ ಜೀವನ ಏನಂತ ಗೊತ್ತಾಗತ್ತೆ. ಸೊ ಅಂಥವ್ರು ಹೇಳ್ಬೇಕಂದ್ರೆ ನಾನು ಇವಾಗ ಅಲ್ಲಿ ನಾನು ಸೋತ್ ಬಂದಿದ್ದೀನಿ ತಿರ್ಗಾ. ಇವಾಗ ಇಲ್ಲಿ ನಾನು ಗೆಲ್ಬೇಕಂತ ನಾನು ಬಂದಿಲ್ಲ. ಜನ ನನ್ನನ್ನು ಒಪ್ಪಿ ನಮ್ಮ ಹೋಟೆಲ್ಗೆ ಬಂದು ಊಟ ಮಾಡ್ಬೇಕಂತ ಅವ್ರಿಗೋಸ್ಕರ ನಾನು ಓಪನ್ ಮಾಡಿ ಇಟ್ಟಿದ್ದೀನಿ. ನಾವು ಬಡವ್ರ ಮಕ್ಕಳು, ಬಡವರು ನಮ್ಮನ್ನು ಬೆಳೆಸ್ಬೇಕು ಅಂತ ಕೇಳ್ಕೊಂತೀನಿ. ದಯವಿಟ್ಟು ಬಂದು ನನ್ನ ಹೋಟ್ಲಲ್ಲಿ ಬಂದು ಒಂದ್ಸಲ ಊಟ ಮಾಡಿ ಅಂತ ಕೇಳ್ಕೊಂತಿದ್ದೀನಿ ಸರ್. ಜೀವನ ಹೇಗಿದೆ ಅಂದ್ರೆ, ನಾವು ಸಡನ್ ಆಗಿ ನಾನು ದುಡ್ಡು ಮಾಡ್ಬೇಕಂತ ನಮ್ಮ ತಲೆಯಲ್ಲಿ ಇರಬಾರ್ದು. ಶ್ರದ್ಧೆಯಿಂದ ನಾನು ಕೆಲಸ ಮಾಡ್ತೀನಿ ಅಂತ ಹೋದ್ರೆ ಎಲ್ಲೋ ಒಂದ್ ಕಡೆ ದೇವ್ರು ನಮ್ಮ ಒಳ್ಳೆ ದಾರಿ ತೋರಿಸ್ತಾನೆ. ಯಾರನ್ನು ಕೆಟ್ಟದಾಗಿ ಯಾವತ್ತೂ ಬಯಸಬಾರ್ದು, ಒಳ್ಳೇದಾಗಿ ಬಯಸೋ ಒಳ್ಳೇದಾಗಿ ನಮಗೆ ಬಯಸೋದು. ಸೊ ಹಾಗಾಗಿ ನಾನು ಇವತ್ತು ಇಲ್ಲಿ ಬಂದು ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಬಂದು ಪ್ರತಿಯೊಬ್ಬರು ಬಂದು ಬಂದು ಊಟ ಮಾಡಲಿ ಅಂತ ಕೇಳ್ಕೊಂತಿದ್ದೀನಿ ಸರ್.
ಸೊ ಫ್ರೆಂಡ್ಸ್, ಇದೇ ಮೀನೂಟ. ಇವ್ರು ಹೇಳಿದ್ರಲ್ಲ ಮೀನೂಟ ನೋಡಿ ಈ ತರ ಕೊಡ್ತಾರೆ. 2 ಪೀಸ್ ಮೀನು, ದೊಡ್ಡ ದೊಡ್ಡ ಪೀಸು, ಸಖತ್ ಫ್ರೆಶ್ ಆಗಿದೆ ಗುರು ಮೀನು. ಮೊದಲು ಮೀನನ್ನ ತಿಂದು ನೋಡ್ಬಿಡೋಣ. ಹುಳಿ ಹುಳಿ ಆಗಿದೆ, ಒಂಥರ ಟೊಮ್ಯಾಟೊ ಫ್ಲೇವರು. ಆ ಸ್ವಲ್ಪ ಲೈಟಾಗಿ ಆ ಖಾರ ಭರಿತವಾದ ಮಸಾಲ. ನನ್ಗಿದ್ರಲ್ಲಿರೋ ಹುಳಿ ಅಂಶ ಮತ್ತೆ ಈ ಮೀನ್ದು ಟೇಸ್ಟು ತುಂಬ ಇಷ್ಟ ಆಯಿತು. ಸೊ ನೋಡಿ, ಫ್ರೆಶ್ ಮೀನು ಸಖತ್ತಾಗಿದೆ ಗುರು, ಮೀನು ಫುಲ್ಲು ಫ್ರೆಶ್ಶು. ಸೊ ಮೀನಾದ್ಮೇಲೆ ನೋಡಿ, ರೈಸ್ಗೆ ಒಂದು ಸ್ವಲ್ಪ ಮೀನು ಹಂಗೆ ಇಟ್ಕೊಂಡು ರೈಸ್ ಹೇಗಿದೆ ಅಂತ ಟೇಸ್ಟ್ ಮಾಡಿಬಿಡುವ. ರೈಸ್ ಹೇಗಿದೆ ಅಂತ ಟೇಸ್ಟ್ ಮಾಡಿ ಅಂತ ಸಮಯ ಸಖತ್ತಾಗಿರ್ಬೋದು. ಆಹಾ, ಒಂಥರ ನಾಲ್ಗೆರಿಲೋ ನರ ಎಲ್ಲ ಆಕ್ಟಿವೇಟ್ ಆಗುತ್ತೆ ಇಲ್ಲಿ ಬಂದರೆ ತಿಂತಾ ಇದ್ರೆ. ಮೈನಾಗಿ ಒಂಥರ ಹೋಮ್ ಮೇಡು, ಆ ಟೊಮ್ಯಾಟೊ ಫ್ಲೇವರು, ಆ ಫಿಶ್ದೇ ಒಂಥರ ಅರೋಮಾ ಸಖತ್ತಾಗಿದೆ ಗುರು. ಊಟ ಮಾತ್ರ ಒಂದು ಅಫೋರ್ಡಬಲ್ ಪ್ರೈಸ್ಗೆ, ಒಂದು ಕಡಿಮೆ ಬೆಲೆಗೆ ಈ ಥರ ಊಟ ಸಿಗುತ್ತೆ, ಅದು ವಿಜಯನಗರ್ ಫುಡ್ ಸ್ಟ್ರೀಟಲ್ಲಿ ಅಂದರೆ ಮಿಸ್ ಮಾಡ್ಕೋಬೇಡಿ. ಕನ್ನಡದ ಕೈ ರುಚಿ, ನಮ್ಮ ಈ ಹೋಟೆಲ್ ಮಾಲೀಕರ ಕೈ ರುಚಿ ಮಸ್ತು. ಇವಾಗ ಚಿಲ್ಲಿ ಚಿಕನ್ ಹೇಗಿದೆ ಅಂತ ಟೇಸ್ಟ್ ಮಾಡೋಣ ಬನ್ನಿ. ಡಿಲಿಷಿಯಸ್ ಆಗಿರೋ chilli chicken with chapati. Chilli ಚಿಕನಲ್ಲಿ ಆಹಾ ಗ್ರೇವಿ ನೋಡಪ್ಪ, ಟೇಸ್ಟ್ ಮಾಡ್ಬಿಡವ ಹೇಗಿದೆ ಅಂತ. ಓ ಮೈ ಗಾಡ್, ಚೆಸ್. ಆ ಮೆಣಸಿನ್ಕಾಯಿ ಫ್ಲೇವರು ವಿತ್ ಆ ಟೇಸ್ಟು, ಲೈಟಾಗಿ ಖಾರ. ಚಿಲ್ಲಿ ಚಿಕನ್ ಅಂದರೆ ಖಾರ ಇರಲೇಬೇಕು ಅಲ್ವಾ? ಖಾರ ಭರಿತವಾಗಿ ಆ ಚಿಲ್ಲಿ ಫ್ಲೇವರ್ ಸಖತ್ತಾಗಿ ಬರ್ತಾ ಇದೆ. ಸಾಫ್ಟಾಗಿ ನೋಡಿ, ಸಾಫ್ಟಾಗಿ ಕಟ್ಟಾಗುತ್ತೆ. ಸೊ ಸಾಫ್ಟ್ ಚಪಾತಿಲಿ. ಸೊ ಫಸ್ಟು ಚಿಕನ್ ಕೂಡ ನೋಡೋಣ ಹೇಗಿದೆ ಅಂತ. ಚಿಕನ್ ಮೀಟ್ ಕ್ವಾಲಿಟಿ ನೋಡ್ತಾ ಇರ್ಬೋದು. ಚಿಕನ್ ಮೀಟ್ ಕ್ವಾಲಿಟಿ ನೋಡಿ, ಮೀಟ್ ಕ್ವಾಲಿಟಿ ಈ ಥರ ಇರುತ್ತೆ. ಸೊ ಗ್ರೇವಿ ತಗೊಂಡು ಹೇಗಿದೆ ನೋಡೋಣ. ಚಿಯರ್ಸ್.
ಚಿಕನ್ ಕ್ವಾಲಿಟಿನೂ ಅಷ್ಟೇ, ಒಂಥರ ಈ ಗ್ರೇವಿ ಜೊತೆಲಿ ಅದು ಆ ಗ್ರೇವಿನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಹಂಗಾಗಿ ಅಗಿಬೇಕಾದ್ರೆ ಅದ್ರದ್ದೇ ಒಂಥರ ಜ್ಯೂಸಿಯಾಗಿ ಒಂದು ಫ್ಲೇವರ್ಫುಲ್ ಆಗಿದೆ. ಚಿಕನ್ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಫ್ರೆಶು. ಸೊ ಹೋಮ್ ಮೇಡ್ ಮಸಾಲ ಥರ ಇದೆ ಇದು. ಮನೇಲಿ ಮಾಡಿದ್ರೆ ಹೆಂಗಿರುತ್ತೋ ಹಂಗಿರುತ್ತೆ. ಸಖತ್ ಟೇಸ್ಟಿಯಾಗಿ, ಸ್ವಲ್ಪ ಹುಳಿ ಅಂಶ, ಚಪಾತಿಗೆ ಒಳ್ಳೆ ಕಾಂಬಿನೇಷನು. ಸೊ ಫಿಶ್ ತಿಂದಾಯಿತು, ಚಿಲ್ಲಿ ಚಿಕನ್ ತಿಂದಾಯಿತು. ಸೊ ಅಷ್ಟೇ. ಸೊ ಇಲ್ಲಿ ಮುದ್ದೆ ಕೂಡ ಸಿಗುತ್ತೆ, ಮುದ್ದೆ ಇಷ್ಟಪಡೋರು ಮುದ್ದೆ ಕೂಡ ತಗೋಬೋದು. ಇದರೊಂದಿಗೆ ಇವತ್ತಿನ ಈ ವಿಡಿಯೋ ಕೂಡ ಮುಗಿಸೋಂಥ ಸಮಯ ಆಯಿತು. ನೀವೇನಾದರೂ Vijay Nagar ಫುಡ್ ಸ್ಟ್ರೀಟ್ ಕಡೆ ಇದ್ರೆ ಒಂದ್ಸಲ ಕನ್ನಡದ ಕೈ ರುಚಿ ಈ ಒಂದು ಫುಡ್ ಕಾರ್ಟಿಗೆ ಬನ್ನಿ. ನಿಮ್ಗೆ ಇಷ್ಟ ಬಂದಿರೋ ಮೀನು, ಚಿಕನು ಅದೆಲ್ಲ ಸಿಗುತ್ತೆ, ತಿನ್ನಿ, ತುಂಬ ಇಷ್ಟ ಆಗುತ್ತೆ. ಸೊ ಇದೇ ಥರ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ತಾ ಇರಿ. ಇಂಥ ಫುಡ್ ಕಾರ್ಟು ಎಲ್ಲೆಲ್ಲಿ ಟೇಸ್ಟಿ ಫುಡ್ಸ್ ಇರುತ್ತೋ ಅಲ್ಲೆಲ್ಲ ಹೋಗಿ ಎಕ್ಸ್ಪ್ಲೋರ್ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Shreyoo's Cafe. Tata, bye, see you.